ಹಾಗಾಗಿ ನಾವು ಮಹೇಶಿಗೆ ಮತ್ತೆ ಮತ್ತೆ ಬ್ರೇಕ್ ಹಾಕ್ತಾ ಇದ್ವಿ. ಆದರೆ ಎಷ್ಟೇ ಬ್ರೇಕ್ ಹಾಕಿದರೂ ಅದಕ್ಕೆ ಬ್ರೇಕ್ ಹಿಡಿತಾನೇ ಇರಲಿಲ್ಲ. ಅವನಿಗೆ ಇಡೀ ವೇದಿಕೆ ಸಂಘಟನೆ ಮಾಡಲಿಕ್ಕೆ ಕೊಟ್ಟು ಚೆನ್ನಾಗಿ ಮಾಡ್ತಾನೆ. ಆದರೆ ಅವನದೇ ಒಂದು ಅಭಿನಂದನಾ ಸಮಾರಂಭ ಅಂದರೂ ತುಂಬ ಕಷ್ಟ. ಏನಾದರೂ ಇರಲಿ, ಮಹೇಶ್ ಯಾವಾಗಲೂ ಭಾವುಕನಾಗಿದ್ದನ್ನು ನಾವು ನೋಡಿರಲಿಲ್ಲ. ಗೋರುಚ ಅವರ ಮಾತುಗಳನ್ನು ಅವರ ಮಗಳು ಮುಕ್ತ ಅವರು ಓದಿದ ನಂತರ ಆತ ತುಂಬ ಭಾವುಕನಾದ. ಕಂಠ ತುಂಬಿ ಬಂತು, ಕಣ್ಣಲ್ಲಿ ನೀರು ಹರಿತಾ ಇತ್ತು. ಅದು ಏನು ಸೂಚಿಸ್ತಾ ಇದೆ ಅಂತಂದರೆ, ಮನುಷ್ಯನಿಗೆ ಕೃತಜ್ಞತಾ ಮನೋಭಾವ. ನಾನು ಮಾಡಿದ್ದ ಅಲ್ಪ ಕೆಲಸ ಆದರೂ ಕೂಡ ಸಮಾಜ ನನ್ನನ್ನು ಇಷ್ಟೊಂದು ಎತ್ತರಕ್ಕೆ ಕರ್ಕೊಂಡು ಹೋಗ್ತಾ ಇದೆಯಲ್ಲ, ಹಾಗಾದರೆ ನಾನಿನ್ನೂ ಮಾಡಬೇಕಾದಂಥ ಕೆಲಸ ಎಷ್ಟಿದೆ. ನಾವು ಪದೇ ಪದೇ ಹೇಳ್ತಾ ಇರ್ತೀವಿ, ಯಾರಾದರೂ ನಮ್ಮನ್ನು ಹೊಗಳ್ತಾರೆ ಅಥವಾ ತೆಗಳ್ತಾರೆ ಅಂದರೆ ಅವರು ನಮ್ಮನ್ನು ಎಚ್ಚರಿಸ್ತಾರೆ ಅಂತ ನಮ್ಮ ಅರ್ಥ. ನೀನಿನ್ನೂ ಏನೇನು ಮಾಡಬೇಕು ಅನ್ನೋಂಥ ಸೂಚನೆಯನ್ನು ಕೊಡ್ತಾರೆ ಅಂತ. ಮನುಷ್ಯ ಏನೇ ಕೆಲಸ ಮಾಡಿದರೂ ಕೂಡ ಅದು ಸಾಲದು. ನಮಗಿಂತ ಅದ್ಭುತವಾದಂಥ ಕೆಲಸ ಕಾರ್ಯಗಳನ್ನು ಮಾಡಿದಂಥ ಮಹಾನುಭಾವರು ಈ ಜಗತ್ತಿನಲ್ಲಿ ಹಿಂದೆ ಆಗಿ ಹೋಗಿದ್ದಾರೆ, ಈಗಲೂ ಇದ್ದಾರೆ, ಮುಂದೂ ಇರ್ತಾರೆ. ಅವುಗಳಿಂದ ನಾವು ಪಾಠ ಕಲಿತು ಯಾವಾಗಲೂ ಕೂಡ ಸಮಾಜಮುಖಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡುವಂಥ ಮನಸ್ಥಿತಿಯನ್ನು ಮೈಗೂಡಿಸ್ಕೊಳ್ಬೇಕು. ಯಾರು ಸದಾ ಕ್ರಿಯಾಶೀಲರಾಗ್ತಾರೋ ಅವರಿಗೆ ದೈಹಿಕ ಅನಾರೋಗ್ಯ ಇದ್ದರೂ ಕೂಡ ಅದನ್ನು ಮೆಟ್ಟಿ ನಿಲ್ಲಲಿಕ್ಕೆ ಸಾಧ್ಯ ಆಗುತ್ತೆ. ಬಹುಶಃ ಇಲ್ಲಿರೋಂಥ ಎಲ್ಲರನ್ನೂ ಗಮನಿಸಿದರೆ, ನಮ್ಮ ಡಾಕ್ಟರ್ JP ಅವರು ಹೇಳಿದ್ರಲ್ಲ, ಅದು ಎಷ್ಟೋ ಕಾಯಿಲೆ ಅಂದ್ರಲ್ಲ, 8,500 ಕಾಯಿಲೆ ಇದ್ದಾವು ಅಂತ. ಹೌದು, ಒಂದಲ್ಲ ಒಂದು ಕಾಯಿಲೆಗೆ ನಾವೆಲ್ಲರೂ ಕೂಡ ಬಲಿ ಆಗಿರೋವಂಥವ್ರೆ. ಅಯ್ಯೋ ಕಾಯಿಲೆ ನನಗೆ ಬಂದಿದೆ ಅಂತ ಹೇಳಿ ಅದನ್ನೇ ಅತಿಯಾಗಿ ಹಚ್ಕೊಂಡ್ಬಿಟ್ರೆ ಮನುಷ್ಯ ಯಾವ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಕಾಯಿಲೆಯನ್ನು ಒಂದು ಕಡೆ ಬದಿಗಿಟ್ಟು ಮಾಡಬೇಕಾದಂಥ ಕಾಯಕದ ಶ್ರದ್ಧೆಯನ್ನು ಮೈಗೂಡಿಸ್ಕೊಂಡ್ರೆ ಕಾಯಿಲೆ ತನ್ನಷ್ಟಕ್ಕೆ ತಾನೇ ಹಿಂದೆ ಸರಿಯುತ್ತೆ ಅಂತ ಹೇಳ್ತಾರೆ. ಮನುಷ್ಯ ಸೋಮಾರಿತನದಿಂದ ಹೊರಗೆ ಬರಬೇಕು. ಆ ಸೋಮಾರಿತನದಿಂದ ಹೊರಗೆ ಬರದೇ ಇದ್ದರೆ ಆತ ಕುಬ್ಜನಾಗ್ತಾ ಹೋಗ್ತಾನೆ. ಎಲ್ಲರೂ ಕೂಡ ಅವನನ್ನು ಸೋಮಾರಿ ಅಂತಲೇ ಕರೀತಾರೆ. ಇವತ್ತೆಲ್ಲರೂ ಯಾಕೆ ನಾವು ಮಹೇಶನ ಹೊಗಳ್ತಾ ಇದ್ದೀವಿ ಅಂತಂದರೆ, ಅವನಿಗಿರೋಷ್ಟು ಕಾಯಿಲೆಗಳು ಯಾರಿಗೂ ಇಲ್ಲ.
ಆದರೆ ಆ ಕಾಯಿಲೆಗಳ ಗಮನ ಅವನಿಗಿಲ್ಲ. ನಾನು ಏನು ಮಾಡಬೇಕು ಅನ್ನುವಂಥ ಚಿಂತನೆ ಮಾತ್ರ ಅವ್ರಿಗೆ. ಚಿಂತೆ ಅಲ್ಲ, ಚಿಂತೆ ಬೇರೆ, ಚಿಂತನ ಬೇರೆ. ಚಿಂತೆ ನಮ್ಮನ್ನು ಸುಟ್ಟಾಕುತ್ತೆ, ಚಿಂತನ ನಮ್ಮನ್ನು ಬೆಳೆಸುತ್ತೆ. ಹಾಗಾಗಿ ಮನುಷ್ಯ ಚಿಂತೆಯನ್ನು ಬದಿಗಿಟ್ಟು ಚಿಂತನೆ ಮಾಡುವಂಥ ಮನೋಸ್ಥಿತಿಯನ್ನು ಮೈಗೂಡಿಸ್ಕೊಂಡ್ರೆ ಆತ ದೈಹಿಕವಾಗಿ ಅನಾರೋಗ್ಯವಾಗಿದ್ದರೂ ಕೂಡ ಮಾನಸಿಕವಾಗಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ ಮಾತುಗಳನ್ನು ಸಾಂಕೇತಿಕವಾಗಿ ಹೇಳ್ತಾ ನಮ್ಮ CT Ravi ಅವರು ಮಾತನಾಡ್ತಾ ಭಾಳ ಒಳ್ಳೆ ಮಾತುಗಳನ್ನು, ಒಂದೆರಡು ಮೂರು ಮಾತುಗಳನ್ನು ಅವ್ರು ಹೇಳಿದರು. ಒಂದು ಶ್ವಾಸ ವಿಶ್ವಾಸ ಅಂತ. ಮನುಷ್ಯನಿಗೆ ಶ್ವಾಸ ನಿಂತು, ಶ್ವಾಸ ಅಂದರೆ ಉಸಿರಾಟ ನಿಂತು ಹೋಯ್ತು ಅಂದರೆ ಅವನು ಸತ್ತ ಹಾಗೆ. ಆದರೆ ವಿಶ್ವಾಸ ಕಳ್ಕೊಂಡ್ಬಿಟ್ರೆ ಅವನು ಪೂರ್ಣ ಬದುಕಿದಾಗಲೇ ಸತ್ತ ಹಾಗೆ ಅಂತ. ಮಹೇಶ್ ಆ ವಿಶ್ವಾಸವನ್ನು ಎಲ್ಲರ ಜೊತೆ ಕಾಪಾಡ್ಕೊಳ್ತಾ ಇದ್ದಾನೆ. ಅವನು ಒಬ್ಬ ಮೂಕನನ್ನು ಕೂಡ ಮಾತನಾಡಿಸುವಂಥ ಶಕ್ತಿಯನ್ನು ಮೈಗೂಡಿಸ್ಕೊಂಡ್ರು ಅಂಥವನು. ಅವನಿಗೆ ಬಹುಶಃ ವೈರತ್ವ ಅನ್ನುವಂಥದ್ದು ಇಲ್ಲ ಅಂತ ಕಾಣುತ್ತೆ. ಒಂದು ವೇಳೆ ಹಾಗಿದ್ದಿದ್ರೆ ಮೊನ್ನೆ ನಡೆದಂಥ ಹಿಂದಿನ ಚುನಾವಣೆಗಳಲ್ಲಿ ಪೂರ್ಣ CT Ravi ಅವ್ರ ಪರವಾಗಿ ಇದ್ದು ಓಡಾಡ್ದ. ಎಲ್ಲರೂ ಅವನು ಬೈತಾ ಇದ್ರು, ಅಲ್ಲಪ್ಪ ನಿಮ್ಮ ಸಮಾಜದನೇ ಒಬ್ಬ ನಿಂತಿದ್ದಾನೆ, ನೀನು ರವಿ ಜೊತೆಗೆ ಓಡಾಡ್ತಾ ಇದೀಯಲ್ಲ, ಮುಂದೆ ನಿಂದೇನು ಗತಿ? ಇಲ್ಲಪ್ಪ, ನಾನು ಮೊದಲಿಂದನೂ ಅವ್ರು ನನ್ನ ಬದುಕಿಗೆ ಒಂದು ಇದನ್ನು ತಂದು ಕೊಟ್ಟಿದ್ದಾರೆ, ನಾನು ಅವ್ರ ಜೊತೆಗೆ ಹೋಗ್ತೇನೆ. ಮುಂದೆ ರವಿ ಸೋತರು, ತಮ್ಮಯ್ಯ ಗೆದ್ದರು. ಈಗ ನೋಡಿದರೆ ತಮ್ಮಯ್ಯನವ್ರ ಜೊತೆಗೂ ಅಷ್ಟೇ ಚೆನ್ನಾಗಿದ್ದಾನೆ. ನಾವು ತಮ್ಮಯ್ಯನವ್ರು ಬದ್ಧವಾಗಿ ವಿರೋಧ ಮಾಡ್ತಾರ ಆತನ್ನ ಅಂತ ಭಾವಿಸ್ಕೊಂಡಿದ್ವಿ, ಆದರೆ ಅವರು ವಿರೋಧ ಮಾಡ್ತಾ ಇಲ್ಲ. ಈಗ ಅವರೇ ಇದರ ಅಧ್ಯಕ್ಷ ಆಗಿದ್ದಾರೆ. ಇದು ಮಹೇಶಿಯ ತಾಕತ್ತು ಅಂತ ನಾವು ಹೇಳ್ತೇವೆ. ವೈರಿಗಳನ್ನು ಕೂಡ ಒಂದು ಕಡೆ ಸೇರಿಸೋವಂಥದ್ದು. ಇಲ್ಲಿ ಅವರಿಬ್ಬರು ಬಂದು ಕೂತಾಗ, ಅಲ್ರಿ ನೀವು ಒಂದು ಪಕ್ಷದವರು, ನೀವೊಂದು ಪಕ್ಷದವರು, ನೀವಿಬ್ಬರು ಭಾಳ ಪ್ರೀತಿಯಿಂದ ಮಾತಾಡ್ತಾ ಇದ್ದೀರಲ್ಲ, ಯಜಮಾನ್ರೆ ಅಂತ ನೀವು ಹೇಳ್ತೀರಿ, ನಾಯಕರೇ ಅಂತೀರಿ. ಅದಕ್ಕೆ ರವಿ ಅವರು ಹೇಳಿದರು, ಬುದ್ಧಿ ಯಾರೇನು ಹೊತ್ಕೊಂಡು ಹೋಗ್ತೇವೇನು, ಇರೋವಷ್ಟು ಕಾಲ ಆ ಪ್ರೀತಿ ವಿಶ್ವಾಸಗಳನ್ನು ನಾವು ಉಳಿಸ್ಕೊಂಡು ಹೋಗಬೇಕು. ಇದು ಎಲ್ಲ ರಾಜಕೀಯ ಕ್ಷೇತ್ರದ ಜನರಿಗೆ ಬಂತು ಅಂತಂದರೆ ಒಂದು ಸುಂದರವಾದಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ವಿಷಾದದ ಸಂಗತಿ ಅಂತಂದರೆ ನಮ್ಮ ಅನೇಕ ಕ್ಷೇತ್ರಗಳಲ್ಲಿ ಹಾಲಿ ಶಾಸಕರು ಮಾಜಿ ಶಾಸಕರ ಮಧ್ಯೆ ಇರೋವಷ್ಟು ವೈರುಧ್ಯಗಳು, ವಿರೋಧಾಭಾಸಗಳು ಬೇರೆಯವ್ರ ಜೊತೆಗಿರಲ್ಲ. ಅವನು ಬರ್ತಾನೆ ಅಂತಂದ್ರೆ ಇವನು ಬರಲ್ಲ, ಇವನು ಬರ್ತಾನೆ ಅಂದ್ರೆ ಅವನು ಬರಲ್ಲ.
ಆದರೆ ಇಲ್ಲಿ ಅವರಿಬ್ಬರು ಕೂಡ ಭಾಳ ವಿಶ್ವಾಸದಿಂದ ಇದ್ದಾರಲ್ಲ, ಅದು ಬಹುಶಃ ನಿಮ್ಮ ಜನರ ಭಾಗ್ಯ ಅಂತ ನಾವು ಭಾವಿಸ್ಕೊಂಡಿದ್ದೀವಿ. ಜೀವನದಲ್ಲಿ ಸೋಲು ಗೆಲುವು ಇದ್ದದ್ದೇ. ಎಲ್ಲರೂ ಕೂಡ ಸೋಲ್ಲಲಿಕ್ಕೆ ಆಗಲ್ಲ, ಎಲ್ಲರೂ ಕೂಡ ಗೆಲ್ಲಲಿಕ್ಕೆ ಆಗಲ್ಲ. ಗೆದ್ದವರು ಸೋಲ್ಬೋದು, ಸೋತವರು ಮತ್ತೆ ಗೆಲ್ಲಬಹುದು. ಆದರೆ ನಮ್ಮ ನಡುವಿನ ಪ್ರೀತಿ ಇದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ಅಂಥ ಪ್ರೀತಿಯನ್ನು ಗಮನದಲ್ಲಿರಿಸಿಕೊಂಡು ಇವತ್ತೆಲ್ಲರೂ ಕೂಡ ಮಹೇಶನ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮಹೇಶ್ ಒಂಥರ ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಉಳ್ಳಂಥ ವ್ಯಕ್ತಿ, ಬಹುಮುಖ ಪ್ರತಿಭೆಯ ವ್ಯಕ್ತಿ. ಅವನು ಮನಸ್ಸು ಮಾಡಿದರೆ ಯಾವುದೋ ಒಂದು ನಗರದಲ್ಲಿದ್ದು ಜೀವನವನ್ನು ಮಾಡ್ಬೋದಾಗಿತ್ತು. ಆದರೆ ಊರನ್ನು ಕೂಡ ಬಿಟ್ಟು ಈ ಕಾಡಿಗೆ ಬಂದಿದ್ದಾನೆ. ಕಾಡಿನಲ್ಲೂ ಕೂಡ ನಾಡನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ಬಹುಶಃ ಈ ಕಾಡಿನಲ್ಲಿ ಯಾರಪ್ಪ ಇರೋದು ಅಂತ ಭಾಳ ಜನ ಬೇಸರ ಪಟ್ಕೊಂಡ್ಬಿಡ್ಬೋದಾಗಿತ್ತು. ಆತ ಬೇಸರ ಪಟ್ಕೊಳ್ತಾ ಇಲ್ಲ. ತನ್ನ ಉದ್ಯೋಗಕ್ಕೆ ರಾಜೀನಾಮೆ ಕೊಟ್ಟು ಮತ್ತೆ ಇಲ್ಲಿ ಕೃಷಿಯನ್ನು ಅವಲಂಬಿಸಿ ಆ ಮೂಲಕ ಬದುಕನ್ನು ಕಟ್ಟಿಕೊಳ್ಳುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾನೆ. ಅದಕ್ಕೆ ಪೂರಕವಾಗಿ ಅವ್ರ ತಂದೆಯವರು ಮೊದಲಿಂದಲೂ ಪ್ರೋತ್ಸಾಹ ಕೊಡ್ತಿದ್ರು, ಈಗ ಅವರಿಲ್ಲ. ಅವರ ಸಹೋದರ ಪ್ರೋತ್ಸಾಹ ಕೊಡ್ತಿದ್ರು, ಹಾಗೇನೆ ಅವರ ತಾಯಿ, ಜೊತೆಗೆ ಅವರ ತಂಗಿ, ಭಾವ, ಪತ್ನಿ ಎಲ್ಲರೂ ಕೂಡ ಮಹೇಶಿಯನ್ನು ಅಷ್ಟೇ ಪ್ರೀತಿಯಿಂದ ಕಾಣುವಂಥವ್ರು. ಹಾಗಾಗಿನೇ ಅವನು ಸದಾ ಲವಲವಿಕೆಯಿಂದ ಜಂಗಮ ಸ್ಥಿತಿಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಮನುಷ್ಯ ಸ್ಥಾವರ ಆದ ಅಂತಂದರೆ ಇಲ್ಲದ ರೋಗಗಳೆಲ್ಲ ಬಂದು ಅಂಟ್ಕೊಳ್ತಾವೆ. ಅವನು ಜಂಗಮ ಆದ ಅಂತಂದರೆ ಆ ರೋಗಗಳು ಸ್ವಲ್ಪ ಹಿಂದಕ್ಕೆ ಹಿಂದಕ್ಕೆ ಸರಿತಾ ಹೋಗ್ತಾವೆ. ಹಾಗೆ ಮಹೇಶ್, ಭಾಳ ಜನ ಇಲ್ಲಿ ಹೇಳಿದ್ರು 100 ವರ್ಷ ಬಾಳಲಿ, ಅಷ್ಟು ವರ್ಷ ಬಾಳಲಿ, ಇಷ್ಟು ವರ್ಷ ಬಾಳಲಿ ಅಂತ. ನಾವಂತೂ ಹಾಗೆ ಹೇಳಲ್ಲ. ಬದಲಾಗಿ ಇರುವಷ್ಟು ಕಾಲ ಆರೋಗ್ಯದಿಂದ ಇರಲಿ, ಸಮಾಜಮುಖಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಲಿ, ಸಮಾಜ ಯಾವಾಗಲೂ ಕೂಡ ಮಹೇಶ್ ನಮ್ಮವನು ಅನ್ನುವಂಥ ಭಾವನೆಯನ್ನು ಬೆಳೆಸ್ಕೊಳ್ಳಿ. ಬಸವಣ್ಣವ್ರ ವಚನ ನಿಮಗೆಲ್ಲ ಗೊತ್ತಿದೆ. ಲೇಸೆನಿಸಿಕೊಂಡು 5 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 4 ದಿನ ಬದುಕಿದರೇನು, ಲೇಸೆನಿಸಿಕೊಂಡು 3 ದಿನ ಬದುಕಿದರೇನು. ಕೊನೆಗೆ ಅವರು ಹೇಳ್ತಾರೆ, ನಮ್ಮ ಕೂಡಲ ಸಂಗನ ಶರಣರಲ್ಲಿ ಲೇಸೆನಿಸಿಕೊಂಡು 1 ದಿನ ಬದುಕಿದರೆ ಸಾಲದೆ ಅಂತ ಹೇಳ್ತಾರೆ. ಎಲ್ಲರಿಂದನೂ ಒಳ್ಳೆಯವರು ಅನಿಸ್ಕೊಂಡು ಕೆಲವೇ ಕಾಲ ಬದುಕಿದರೂ ಕೂಡ ಅದು ಸಾರ್ಥಕವಾದಂಥ ಜೀವನ ಆಗುತ್ತೆ. ಅಂಥ ಸಾರ್ಥಕವಾದಂಥ ಜೀವನವನ್ನು ಮಹೇಶ್ ಇದುವರೆಗೂ ಬಾಳಿದ್ದಾರೆ, ಮುಂದೂ ಕೂಡ ಬಾಳ್ತಾರೆ. ಅವನೇ ಭಾರಿ ಓದಿಲ್ಲ, PUC ಏನಪ್ಪ, PUC ಓದಿದಂಥ ವ್ಯಕ್ತಿಗಳು ಇವತ್ತು ಹೇಗಿದ್ದಾರೆ ಅಂತ ನಿಮಗೆ ಅನೇಕರಿಗೆ ಗೊತ್ತಿರಬೇಕು. ಆತ PUC ಓದಿದ್ರು ಕೂಡ ಇಂಗ್ಲೀಷ್ನಲ್ಲಿ ಮಾತನಾಡ್ತಾನೆ, ವಿಜ್ಞಾನದಲ್ಲಿ ಮಾತನಾಡ್ತಾನೆ, ಸಾಹಿತ್ಯ ಮಾತಾಡ್ತಾನೆ, ಧರ್ಮ ಮಾತಾಡ್ತಾನೆ. ಯಾವ್ದಾರ ಸಬ್ಜೆಕ್ಟ್ ಕೊಟ್ಟರೆ ಅವನಿಗೆ ಆ ಸಬ್ಜೆಕ್ಟ್ನಲ್ಲಿ ಭಾಳ ಅಥಾರಿಟೇಟಿವ್ ಆಗಿ ಮಾತಾಡುವಂಥ ಗಟ್ಟಿತನ ಮಹೇಶನಿಗಿದೆ. ಆದರೆ ನಾವು ಮೊದಲಿಂದನೂ ಹೇಳ್ತೀವಿ, ನಿನ್ನ ಮಾತುಗಳ ಓಘ ಸ್ವಲ್ಪ ಕಡಿಮೆ ಆಗ್ಲಪ್ಪ, ನಿಧಾನಕ್ಕೆ ಮಾತಾಡು. ಅದಕ್ಕೆ ಬುದ್ಧಿ ಹಂಗೆ ಮಾತಾಡೋಕೆ ಹೋದ್ರೆ ನನಗೆ ಮಾತೇ ಬರಲ್ಲ ಅಂತ. ಕೆಲವ್ರ ಸ್ವಭಾವ ಹಾಗೆ. ನಮ್ಮ ನಿಜಗುಣಾನಂದ ಸ್ವಾಮಿಗಳು ಅಂತ ನೀವು ನೋಡಿದ್ರಿ ಭಾಳ ಜನ, ಅವರು ಸಂಜೆ ಚಿಕ್ಕಮಗಳೂರಿಗೆ ಬರ್ತಾರಂತೆ, ನಿಮ್ಮ ಎರಡು ಕೈ ಕಟ್ಟಿ ಹಾಕ್ತೇವೆ ಮಾತಾಡ್ರಿ ಅಂತ ನಾವು ಭಾಳ ಸಲ ಹೇಳ್ತೇವೆ ಅವ್ರಿಗೆ. ಅಯ್ಯೋ ಸ್ವಾಮೀಜಿ ಕೈ ಕಟ್ಟಿ ಹಾಕಿಟ್ರೆ ಮಾತು ಕಟ್ಟಾಗ್ತತಿ ಅಂತ. ಹಂಗೆ ಮಹೇಶನ್ ನೀವು ಎಲ್ಲರ ಕೈ ಕಾಲು ಕಟ್ಟಿ ಹಾಕಿ ಸುಮ್ಮನೆ ಕೂತ್ಕೊಂಡು ಮಾತಾಡಪ್ಪ ಅಂದ್ರೆ ಕಷ್ಟ ಆಗ್ಬೋದನ. ಆದರೂ ಕೂಡ ಅವನ ಜೀವನೋತ್ಸಾಹವನ್ನು ನಾವು ಮೆಚ್ಚಬೇಕು. ಹಿಂದೆ ಇಲ್ಲಿ ಇನ್ನೊಂದು ಕಾರ್ಯಕ್ರಮ ಮಾಡಿದ್ರು, ಶ್ರಾವಣ ಸಂಜೆ ಸಮಾರೋಪ. ನಮಗೆ ಇದಕ್ಕಿಂತ ಆ ಸಮಾರಂಭ ಭಾಳ ಚೆನ್ನಾಗಿತ್ತು ಅನ್ನಿಸ್ತು. ಸಾಯಂಕಾಲ ಅಲ್ಲಿ ಸಂಗೀತ ನಡೀತಾ ಇತ್ತು, ಆಮೇಲೆ ಬಂದಂಥವ್ರಿಗೆ ಪ್ರಸಾದದ ವ್ಯವಸ್ಥೆ ಇತ್ತು. ಅದು ಬಹಳ ಹಿತವಾದಂಥ ಕಾರ್ಯಕ್ರಮ ಅಂತ ನಮಗನಿಸಿತ್ತು. ಆದರೆ ಇದು ಬಿಸಿಲು ಕಾರ್ಯಕ್ರಮ ಆಗಿರೋದ್ರಿಂದ ನೀವೇನೋ ಇದ್ದಿದ್ರಾಗ ತಣ್ಣಗಿದ್ದೀರಿ, ನಾವಿಲ್ಲೆಲ್ಲ ಬೇಯ್ತಾ ಇದ್ದೇವೆ. ನಾವು ಮಹೇಶಿಗೆ ಕೇಳಿದ್ವಿ ಬರುವಾಗ್ಲೇ, ಮಹೇಶ್ ಹಂದ್ರ ಹಾಕ್ಸಿ ಇದನ್ನು ಯಾವುದು ಶಾಮಿಯಾನ ಹಾಕ್ಸಿದ್ರೆ ಎಷ್ಟು ಖರ್ಚು ಬರ್ತಿತ್ತು, ಈಗ ಎಷ್ಟು ಖರ್ಚು ಬಂದಿದೆ ಅಂತ. ಬುದ್ಧಿ ಹೆಚ್ಚು ಕಡಿಮೆ ಎರಡೂ ಒಂದೇ ಖರ್ಚಾಗ್ತಾ ಇದೆ. ಆದರೆ ಶಾಮಿಯಾನ ಹಾಕಿದ್ರೆ ಎಲ್ಲರೂ ಗಾಳಿ ಹೊಡ್ಕೋಬೇಕಾಗಿತ್ತು, ಯಾರೂ ಗಾಳಿ ಹೊಡ್ಕೊಳ್ಳೋ ಸ್ಥಿತಿ ಇಲ್ಲ ಅಂತ ಹೇಳ್ದ. ಮೇಲೆ ನಾವು ಬಂದ್ವಿ, ನಾವೇ ಗಾಳಿ ಹೊಡ್ಕೋಬೇಕು ಅಂತ ನಮಗನಿಸ್ಬಿಡ್ತು. ಆಮೇಲೆ ಹಿಂದೊಂದು ಫ್ಯಾನ್ ತಂದು ಹಾಕಿದರು. ಅದು ಎಷ್ಟು ಕರ್ಕಶವಾಗಿ ಶಬ್ದ ಮಾಡ್ತಾ ಇತ್ತು ಅಂದರೆ ನಾವು ಜನ್ರೇಟ್ರ್ ಹಾಕಿದಾರೇನೋ ಅಂತ ತಿಳ್ಕೊಂಬಿಟ್ವಿ. ಅದನ್ನು ತೆಗೆದ್ರು. ನಂತರ ಕೂಲರ್ ತಂದು ಹಾಕಿದರು. ಆ ಕೂಲರ್ ತಂದು ಹಾಕಿದ ನಂತರ ಅದು ಅಲ್ಲಿ ಭಾಷಣ ಮಾಡೋರಿಗೆ ಏನು ತೊಂದರೆ ಕೊಡಲ್ಲ ಕಾಣಿಸ್ತೈತಿ, ಇಲ್ಲಿ ಭಾಷಣ ಮಾಡೋರಿಗೆ ತೊಂದರೆ ಕೊಡುತ್ತೆ. ಹಾಗಾಗಿ ಅದನ್ನು ಮತ್ತೆ ಆಫ್ ಮಾಡಬೇಕಾಯ್ತು. ಹೀಗೆ ಜೀವನದಲ್ಲಿ ಸುಖ ದುಃಖ ಅವೆರಡೂ ಜೊತೆಗೇನೆ ಇರ್ತವೆ. ಸುಖ ಬಂತು ಅಂತ ಹೇಳಿ ಹಿಗ್ಗಬೇಕಾಗಿಲ್ಲ, ದುಃಖ ಬಂತು ಅಂತ ಹೇಳಿ ಕುಗ್ಗಬೇಕಾಗಿಲ್ಲ. ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡುವಂಥ ಮನಸ್ಥಿತಿಯನ್ನು ಮೈಗೂಡಿಸ್ಕೊಂಡಾಗ ಮನುಷ್ಯ ಮತ್ತೆ ಪುಟಿದೇಳಲಿಕ್ಕೆ ಸಾಧ್ಯ ಇದೆ. ನಾವು ಅಯ್ಯೋ ಇನ್ನೇನು ನನ್ನಿಂದ ಸಾಧ್ಯ ಅಂತ ಹೇಳಿ ನಿರಾಶರಾಗುವಂಥ ಅಗತ್ಯ ಇಲ್ಲ. ಮನುಷ್ಯನಿಗೆ ನಿಜವಾಗ್ಲೂ ಕೂಡ ಆಶಾವಾದ ಇರಬೇಕು. ಆ ಆಶಾವಾದದಿಂದ ಏನು ಬೇಕಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಬಹಳ ಸೂಚ್ಯವಾಗಿ ಹೇಳಿ, ಭಾಳ ಒಂದು ಅಪರೂಪದ ಗ್ರಂಥವನ್ನು ತಂದಿದ್ದಾರೆ, ಹಳ್ಳಿಯ ವಜ್ರ. ಆತನ ಬದುಕಿನ ಸಾಧನೆಗಳನ್ನು ಕುರಿತು ಅನೇಕರು ಲೇಖನಗಳನ್ನು ಬರೆದಿದ್ದಾರೆ. ಇದನ್ನು ಸಂಪಾದನೆ ಮಾಡಿರುವಂಥ ಪೃಥ್ವಿ ಅಂತ ಬಂದಿಲ್ಲೇನಿಲ್ಲ ಅವನು, ಪೃಥ್ವಿ ಸೂರಿ ಅಂತ ಭಾಳ ಉತ್ಸಾಹಿ ಹುಡುಗ. ಅವನು ಭಾಳ ಸುಂದರವಾಗಿ ಈ ಕೃತಿಯನ್ನು ಹೊರತಂದಿದ್ದಾನೆ. ಭಾಳ ಅಪರೂಪದ ಲೇಖನಗಳು ಇದರಲ್ಲಿದೆ. ಮಹೇಶಿನ ಬೇರೆ ಬೇರೆ ಸಾಧನೆಗಳ ಚಿತ್ರಗಳಿದ್ದಾವೆ, ಅವರ ಮನೆತನದ ಪರಿಚಯ ಇದೆ. ಭಾಳ ಒಳ್ಳೆಯ ಒಂದು ಕೃತಿ. ಇಷ್ಟೆಲ್ಲ ಆಗಲಿಕ್ಕೆ ಕಾರಣ ಆದಂಥವರು ಬಹುಶಃ ನಮ್ಮ ಅಣಬೇರು ರಾಜಣ್ಣ ಮತ್ತು ಅವ್ರ ಟೀಮು. ನಮ್ಮ AC Chandranna ಈಗೊಂದು 8 ದಿವಸದಿಂದ ಹೆಂಗೆ ಓಡಾಡ್ತಾರೆ ಅಂದರೆ ಒಂದು ಹುಡುಗ ಓಡಾಡ್ದಂಗೆ ಓಡಾಡ್ತಾ ಇದ್ದಾರೆ. ಏನಪ್ಪ ಚಂದ್ರಣ್ಣ, ಇಷ್ಟು ವಯಸ್ಸಾಗೈತಿ, ಓಡಾಡೋದು ಕಷ್ಟ ಐತಿ, ಮಹೇಶ್ ನಿನಗೆ ಈ ಹುಚ್ಚಿಡಿಸಿದ್ರ ಅಂತ ಕೇಳ್ತಿದ್ವಿ. ಅವರೆಲ್ಲ ಕಡೆನೂ ಓಡಾಡಿ ಇನ್ವಿಟೇಷನ್ ಕೊಡೋದು, ಕರೆಯೋದು. ಅಂದರೆ ಒಬ್ಬ ವ್ಯಕ್ತಿ ನಮ್ಮ ಸಮಾಜದಲ್ಲಿ ಇಷ್ಟೊಂದು ಸಾಧನೆಯನ್ನು ಮಾಡಿದ್ದಾನೆ, ಆ ವ್ಯಕ್ತಿಯನ್ನು ನಾವು ಗೌರವಿಸಬೇಕು ಅನ್ನುವಂಥ ಭಾವನೆ ಅನೇಕರದಿಲ್ಲಿ. ಹಾಗಾಗಿನೇ ಅವರು ಒಂದು ಟೀಮನ್ನು ಮಾಡಿಕೊಂಡು ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿದ್ದಾರೆ. ರಾಜಣ್ಣ ಈಗ ಹೇಳ್ತಾ ಇದ್ದರು, ನಾವು ಬರೀ ರಾಜಣ್ಣ ಬರೀ ಏನು ಊಟದ್ದಷ್ಟೇ ಖರ್ಚು ಕೊಡ್ತೀರೋ ಅಥವಾ ಏನಾದರೂ ಅವನಿಗೆ ಉಳಿತಾಯ ಮಾಡಿ ಸ್ವಲ್ಪ ಹಣ ಕೊಡ್ತೀರೋ? ಯಾಕೆ ಇದನ್ನು ಹೇಳಿದ್ವಿ ಅಂತಂದರೆ ಮಹೇಶಿಗೆ ಬೇರೆ ಆದಾಯ ಇಲ್ಲ. ನಾವೇ ಅನೇಕ ಸಂದರ್ಭಗಳಲ್ಲಿ ಹೇಳ್ತಾ ಇದ್ವಿ, ಯಾರಾದರೂ ಕರ್ಕೊಂಡು ಹೋದಾದ್ರು ಕೊನೆಗೆ ಅವನಿಗೆ ವೆಹಿಕಲ್ ಚಾರ್ಜ್ ಆದರೂ ಕೊಟ್ಟು ಕಳಿಸ್ರಪ್ಪ, ಹಾಗೆ ಕಳಿಸ್ಬಾರ್ದು ಅಂತ. ಆದರೆ ಜನ ಕೆಲವರು ಕೊಡ್ತಾರೆ, ಕೆಲವರು ಕೊಡಲ್ಲ, ಹೇಗೆ ಇರುತ್ತ. ಆದರೆ ಆತ ಎಂದೂ ಅದನ್ನು ಗಮನದಲ್ಲಿಟ್ಕೊಳ್ಳದೆ ಕರದಲ್ಲೆಲ್ಲ ಹೋಗಿ ಒಳ್ಳೆ ಮಾತುಗಳನ್ನು ಆಡಿ ಜನರ ಮನಸ್ಸನ್ನು ಅರಳಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾನೆ. ಅವನ ಆಯುಷ್ಯಕ್ಕಿಂತ ಆರೋಗ್ಯ ಚೆನ್ನಾಗಿರಲಿ, ಇರುವಷ್ಟು ಕಾಲ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡಲಿ ಅನ್ನುವ ಆಶಯವನ್ನು ವ್ಯಕ್ತಪಡಿಸ್ತಾ, ಇನ್ನು ಇದು ಸಾಯಂಕಾಲ 3 ಗಂಟೆ ನಂತರ ಮತ್ತೆ ವಿಶೇಷ ಕಾರ್ಯಕ್ರಮ ಇದೆ, ಧಾರ್ಮಿಕ ಸಭೆ ಇದೆ, ಬೇರೆ ಬೇರೆ ಪೂಜ್ಯರು ದಯಮಾಡಿಸ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಒಂದು ಅಪರೂಪದ ಸಂಗೀತ ಕಾರ್ಯಕ್ರಮವೂ ಕೂಡ ಇದೆ. ನೀವು ಈಗ ಹೇಗೆ ಇಷ್ಟು ತಾಳ್ಮೆಯಿಂದ ಕೂತಿದ್ದೀರೋ, ಪ್ರಸಾದ ಆದ ನಂತರವೂ ಕೂಡ ಬಂದು ಆರಾಮ ಹರಟೆ ಹೊಡ್ಕಂತ ತಾಳ್ಮೆಯಿಂದ ಕೂತು ನಂತರ ಎಲ್ಲ ಮಾತುಗಳನ್ನು ಆಲಿಸಿ ಸಾಯಂಕಾಲನೂ ಕೂಡ ಪ್ರಸಾದ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ, ಮತ್ತೊಮ್ಮೆ ಮಹೇಶ್ ಜೀವನ ಆನಂದಮಯವಾಗಿರಲಿ, ಆದರ್ಶಮಯವಾಗಿರಲಿ ಅಂತ ಹಾರೈಸಿ ಮಾತುಗಳನ್ನು ಪೂರೈಸ್ತೇವೆ.